ನಾನು ಮೊನ್ನೆನೇ ಹೇಳಿದ್ದೀನಿ, ಹಾವೇರಿ ಜಿಲ್ಲೆಯ ಪೂರ್ತಿ ಕೃಷಿ ಇಲಾಖೆ ಸತ್ತಿದೆ, ರೈತರನ್ನ ಕೈ ಬಿಟ್ಟಿದೆ. ಇಲ್ಲಿ ಉಸ್ತುವಾರಿನೂ ಇಲ್ಲ, ಉಸಾಬರಿನೂ ಇಲ್ಲ. ಕೃಷಿ ಇಲಾಖೆ ಅಧಿಕಾರಿಗಳು ಅತ್ಯಂತ ಬೇಜವಾಬ್ದಾರಿ ವರ್ತನೆ ಇದೆ. ರಾಣೆಬೆನ್ನೂರಿನಲ್ಲಿ ಕಳಪೆ ಬೀಜ ದೊಡ್ಡ ಪ್ರಮಾಣದಲ್ಲಿ ಆಗಿದೆ. ಯಾವುದೋ ಒಂದು ನಾಮಕೆ ವಾಸ್ತೆ ಕೇಸ್ ಹಾಕಿದ್ರು. ಶಿಗ್ಗಾಂವ್ ಸಾವನೂರಿನಲ್ಲಿ ಎರಡೆರಡು ಬಾರಿ, ಮೂರ್ ಮೂರು ಬಾರಿ ಸೋಯಾಬೀನ್ ವಿತರಣೆ ಮಾಡ್ತಾರೆ, ಕಳಪೆ ನೀರು ಯಾಕೆ ವಿತರಣೆ ಮಾಡ್ತಾರೆ? ಇವತ್ತು ಹಾನಗಲಲ್ಲಿ DAP duplicate ಸಿಕ್ಕಿದೆ, ನೀರಲ್ಲಿ ಹಾಕಿದ್ರೆ ಮರಳಾಗ್ತಾ ಇದೆ. ಗೊಬ್ಬರ ಸ್ಟಾಕ್ ಇದ್ರೂ ಕೂಡ ರೈತರಿಗೆ ಮುಟ್ತಾ ಇಲ್ಲ. ದುಡ್ಡು ತಗೊಂಡು ಡೀಲರ್ಸ್ ಕೊಡ್ತಾ ಇದ್ದಾರೆ, ಕೋಆಪರೇಟಿವ್ ಸೊಸೈಟಿ ಕೊಡ್ತಾ ಇಲ್ಲ, ರೈತರಿಗೆ ಮುಟ್ತಾ ಇಲ್ಲ. ಯಾಕೆ? ಯೂರಿಯಾ ಅಧಿಕಾರಿಗಳು ಹೇಳ್ತಾರೆ, ನಾವು ಸಾಕಷ್ಟು ಯೂರಿಯಾ ಸ್ಟಾಕ್ ಗಳನ್ನ ತಂದು ವಿತರಣೆ ಮಾಡಿದ್ವಿ, ಮತ್ತೆ ರೈತರಿಗೆ ಯಾಕೆ ಕೊಡ್ತಾ ಇಲ್ಲ? ಮಳೆ ಹೆಚ್ಚಾಗಿದೆ, ಇವತ್ತು ಯೂರಿಯಾದ ಅವಶ್ಯಕತೆ ಹೆಚ್ಚಿದೆ, ಅದೆಲ್ಲ ಗಮನದಲ್ಲಿದ್ರೂ ಕೂಡ ಇವತ್ತು ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ಪಕ್ಕದ ಧಾರವಾಡ ಜಿಲ್ಲೆಯಲ್ಲಿ ಸೋಯಾಬೀನ್ ಮಧ್ಯಪ್ರದೇಶದಿಂದ ತರ್ತಾರೆ, ಒಳ್ಳೆಯ ಬೆಳೆ ಬೆಳೆದಿದೆ ಅಲ್ಲಿ. ಇಲ್ಲಿ ಮಹಾರಾಷ್ಟ್ರದಿಂದ ಡೂಪ್ಲಿಕೇಟ್ ತಂದು ಇಲ್ಲಿ ಸಪ್ಲೈ ಮಾಡಿದ್ದಾರೆ. ಅದು ಕೃಷಿ ಇಲಾಖೆಯಿಂದ ಸಪ್ಲೈ ಆಗಿದ್ದೇ ಡೂಪ್ಲಿಕೇಟ್ ಆಗಿದೆ, ಯಾರೋ ಡೀಲರ್ ಕಡೆ. ಅಂದ್ರೆ ಇಲಾಖೆನೇ ಡೂಪ್ಲಿಕೇಟ್ ಮಾಡ್ತಾರೆ. ಇಂಥ ಶೋಚನೀಯ ಪರಿಸ್ಥಿತಿ ಎಂದು ಬರಲಿಲ್ಲ, ರೈತರನ್ನ ಕೈ ಬಿಟ್ಟಿದ್ದಾರೆ. ಬರೋ ದಿನಗಳಲ್ಲಿ ರೈತರು ಇವ್ರನ್ನ ಕೈ ಬಿಡ್ತಾರೆ.